ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ಅನ್ಕೊಂಡು ಇದೇನಿದು ಎಲ್ಲಾ ಸೇಮ್ ಅಲ್ಲಿದೆಲ್ಲ ಏನ್ ಪ್ಲೇಸ್ ನೋಡಿದ್ವಿ ಅದ ರೀತಿ ಅನ್ಕೋಬೇಡ್ರಿ. ಯಾಕಂದ್ರೆ ಇದು ಎಂಗೇಜ್ಮೆಂಟ್ ಆದ್ಮೇಲೆ ನಮ್ ಕಡೆ ಹುಡ್ಗಿಗೆ ಏನೈತಿಲ್ಲ ಸ್ಟಾರ್ಟಿಂಗ್ ಮದ್ವಿ ಆಗಿನ ಮುಂಚೆಕ ಗೌರಿ ಹುಣ್ಣಿ ಬಂದ್ರ ಆರತಿ ಕೊಡ್ತಾರ ನೋಡ್ರಿ. ಆರತಿ ಅಂದ್ರ ನಿಮ್ಗ್ ಗೊತ್ತೈತ್ ಅನ್ಕೋತೀನಿ, ಗೊತ್ತಿಲ್ಲ ಅಂದ್ರು ಒಂದ್ಸರಿ ಹೇಳ್ಬಿಡ್ತೀನಿ ನೋಡ್ರಿ. ಸಕ್ರಿ ಗೊಂಬೆ ಅಂತಾನು ಕರೀತಾರ. ನಮ್ ಕಡೆ ಏನ್ ಸಕ್ರಿಯಿಂದ ಗೊಂಬೆ ಮಾಡಿರ್ತಾರ ಗೌರಿ ಹುಣ್ಣಿಗೆ, ಇದು ಕಂಪಲ್ಸರಿ ಏನೈತಿಲ್ಲ ಬೆಳಗಾಕ್ ಹೋಗ್ತಾರ ಗೌರಿಗೆ. ಬಟ್ ಮದ್ವಿಕಿಂತ ಮುಂಚೆ ಅಂದ್ರ ಎಂಗೇಜ್ಮೆಂಟ್ ಆಗಿ ಮದ್ವಿ ಆಗೋದ್ರೊಳಗ ಗೌರಿ ಹುಣ್ಣಿಮೆ ಬಂದ್ರ ಆ ಆರತಿ ಕೊಡೋ ಪದ್ಧತಿ ಐತಿ. ಹಂಗಾಗಿ ಈ ರೀತಿ ಏನೈತಿಲ್ಲ ಆರತಿ ಕೊಡೋ ಪದ್ಧತಿ ಏನಿರುತ್ತೆ ನಮ್ ಕಡೆ ಇವತ್ತೇ ಮುಗಿಸ್ಬಿಟ್ರ ಆಯ್ತಂತ ಆರತಿ ಕೊಡಾತಿ.
ಹೆಣ್ಣಿನಾಸೆಯೇ ಕುಂಕುಮ ಹೂವು ಬಳೆಗಳ ಸಂಭ್ರಮ ಒಡ.
ಆರತಿ ಕೊಡೋದ್ ಉದ್ದೇಶ ಅಂದ್ರ ನಮ್ಮ ಉತ್ತರ ಕನ್ನಡ ಕಡೆ ಆ ಈ ರೀತಿ ಪದ್ಧತಿ ಐತಿ. ಆ ಆರತಿ ಕೊಡೋದ್ ಒಂದೇ, ಗೌರಿಗೆ ಏನ ಆರತಿ ಕೊಡ್ತೀವಿ ನೋಡ್ರಿ sakkare aarati, ಹಂಗೆ ಗೌರಿ ಅಂತ ಇರೋ ಹುಡುಗಿಗೆ ಸ್ವೀಟ್ ಆಗಿರೋ ಹುಡುಗಿಗೆ ಸಿಹಿಯಾದ ಒಂದ್ ಆರತಿ ಕೊಡೋ ಅಂತ ಆ ಪದ್ಧತಿ ಐತಿ. ಅಂದ್ರೆ sakkare gombe ಅಂತ ಹೇಳ್ಬೇಕಂದ್ರ ಗೊಂಬೆ ತರ ಹುಡುಗಿಗೆ sakkare gombe ಕೊಡೋ ಅನ್ನೋ ಪದ್ಧತಿ ಐತಿ. ಆ ನಮ್ ಕಡೆ ನಾರ್ಮಲ್ ಆಗಿ ಇದನ್ ಕೊಡ್ತಾರ. ಕೊಡುವಾಗ ಮುಂಚೆನೆ ಇವಾಗ ನೋಡಿದ್ರಲ್ಲ, ಅದಕ್ಕೆ ಆ ಒಂದೇ ದಿನ ನಮಗ ಟೈಮ್ ಬಾಳ ಇರ್ಲಿಲ್ಲ, ಇರೋದೇ ಹಾಫ್ ಡೇ ಇತ್ತು. ಮಧ್ಯಾಹ್ನ ಹೋಗಿ ಅವ್ರ ಮನೆಗೆ ರೀಚ್ ಆಗಿದ್ದೀವಿ. ಅಲ್ಲಿಂದ ಎಂಗೇಜ್ಮೆಂಟ್ ಮುಗೀತು. ಮುಗಿತಿದ್ದಂಗನ ಏನೈತಲ್ಲ, ನೀವು ಅವಳು ಉಟ್ಕೊಂಡಿರೋ ಸಾಡಿ ಮ್ಯಾಗ ಗೊತ್ತಾಗತ್ ನೋಡ್ರಿ, ಸಾಡಿ ಚೇಂಜ್ ಮಾಡಿ, ಯಾಕಂದ್ರ ಆರತಿ ಕೊಡೋದು ಅವತ್ತೇ ಮುಗಿಸ್ಬೇಕಂತೇಳಿ ಪ್ಲಾನ್ ಹಾಕಿದ್ರು. ಹಂಗಾಗಿ ಆರತಿದೊಂದ್ ಪ್ರೋಗ್ರಾಮ್ ಮುಗಿದ್ ಬಿಡ್ಲಿ ಅಂತೇಳಿ ಅರ್ಧ ದಿನದೊಳಗ ಎಂಗೇಜ್ಮೆಂಟ್ ಮುಗಿಸಿ ಆರತಿ ಕೊಡೋ ಪ್ರೋಗ್ರಾಮ್ ಮುಗಿಸಿ ಎಲ್ಲಾ ಮುಗಿಸ್ಬೇಕಾದ್ರ ಒದ್ದಾಡ್ಬಿಟ್ಟಿದ್ವಿ. ಯಾಕಂದ್ರ ಟೈಮ್ ಬಾಳ ಇರ್ಲಿಲ್ಲ. ಹಂಗಾಗಿ ಅವತ್ತ ಆರತಿ ಕೊಡೋದೇನ್ ತಗೊಂಬಂದಿದ್ರಲ್ಲ ಆರತಿ ಕೊಡಾತಿ ನೋಡ್ರಿ. ಉತ್ತರ ಕರ್ನಾಟಕ ಕಡೆ ಏನೈತ್ಲ ಈ ರೀತಿ ಆರತಿ ಕೊಟ್ಬಿಟ್ಟು ಅಂದ್ರ ಸಾಯಂಕಾಲ ಆ ಹುಡ್ಗಿಗೆ ಏನೈತ್ಲ ತಗೊಂಡೋಗಿರೋಂತ ಸೀರೆ ಉಡಿಸಿ ಆರತಿ ಕೊಟ್ಟು ಆ ಚೈನಾ ತಗೊಂಡ್ ಹೋಗಿರ್ತಾರ. ಅಂದ್ರೆ ಕಾಲಿಗೆ ಹಾಕೋ ಗೆಜ್ಜೆ ಏನಂತೀವಲ್ಲ ತಗೊಂಡೋಗಿ ಹಾಕಿಸ್ಬಿಟ್ಟು ಗೌರಿ ಏನ್ ಇಟ್ಟಿರ್ತಾರ ನೋಡ್ರಿ, ಗೌರಿ ಎಲ್ಲಿ ಇಟ್ಟಿರ್ತಾರ ಅಲ್ಲಿ ಹೋಗಿ ಗೌರಿನ ಬೆಳಗಿಸ್ ಬಂದ್ರ ಆ ಆರತಿ ಕೊಡೋ ಪದ್ಧತಿ ಏನೈತ್ಲ ಕಂಪ್ಲೀಟ್ ಆಗತ್ತ. ಬಟ್ ನಮಗ ಸಾಯಂಕಾಲ ಅವ್ರ ಎಲ್ಲಿ ಗೌರಿ ಹುಣ್ಣಿ ಇಟ್ಟಿರ್ತಾರ ಅಂದ್ರ ಗೌರಿನ ಇಟ್ಟಿರ್ತಾರ, ಅವ್ರ ಮನಿಗ್ ಹೋಗಿ ಆರತಿ ಬೆಳಗೋಷ್ಟು ಟೈಮ್ ಇರ್ಲಿಲ್ಲ. ಹಂಗಾಗಿ ಜಸ್ಟ್ ಅಲ್ಲೇ ಆರತಿ ಕೊಟ್ಟು ಮುಗ್ಸಿದ್ವಿ. ಆ ಗದ್ದಲದೊಳಗ ಕೇಕ್ ಕಟ್ ಮಾಡೋ ವಿಡಿಯೋನ ಏನೈತಲ್ಲ ನಾನ್ ತಗೊಂಡಿದ್ದಿದ್ದಿಲ್ಲ. ಹಂಗಾಗಿ ಜಸ್ಟ್ ಏನೈತಲ್ಲ ಫೋಟೋ ಹಾಕಿನ ಒಂದು. ಅಲ್ಲಿಂದ ಜಸ್ಟ್ ಕೆಳಗೇನ್ ಬಂದಿವಿ ನೋಡ್ರಿ, ಅವಾಗ ಅರಿಶಿನ ಕುಂಕುಮಕ್ಕ ಕರ್ದಿದ್ರಲ್ಲ ಅವ್ರು ಕೆಳಗಡೆ ಬಂದಾಗ ಅರಿಶಿನ ಕುಂಕುಮ ಕೊಡಾತಾರ ನೋಡ್ರಿ. ನಾನು ನನ್ ಶಾರ್ಟ್ಸ್ ಒಳಗೆಲ್ಲಾ ಹಾಕಿರ್ತೀನಿ ಹೆಣ್ಣಿನ ಆಸ್ತಿ ಹೆಣ್ಣಿನ ಸಂಪತ್ತು ಅಂತ. ಆ ಹೇಳ್ಬೇಕಂದ್ರ ನಿಜವಾದ ಹೆಣ್ಣಿನ ಸಂಪತ್ತು ಇಷ್ಟೇ ನೋಡ್ರಿ ಅರಿಶಿನ ಕುಂಕುಮ. ನೀವ್ ಎಷ್ಟು ದಿನ ಪ್ರೋಗ್ರಾಮ್ ಮಾಡ್ರಿ, ಆ ತಾಯಿ ಮನಿಗೆ ಅಂತಿಲ್ಲ ತವ್ರ ಮನಿಗಾಗ್ಲಿ ಇನ್ನೊಂದ್ ಮನಿಗಾಗ್ಲಿ, ನೀವ್ ಒಂದ್ ವಾರ ಒಂದ್ ತಿಂಗಳವರೆಗುನು ಏನ ಪ್ರೋಗ್ರಾಮ್ ಒಳಗ್ ಒದ್ದಾಡಿರ್ತೀರಿ. ಆ ಎಷ್ಟು ಹೋಗ್ಬೇಕಾದ್ರೆ ಈ ಒಂದ್ ಅರ್ಶಿನ ಕುಂ ಅರ್ಶಿನ ಕುಂಕುಮ ಕೊಟ್ಟಾಗ ಹೆಣ್ಣಿನ ಜೀವನ ಒಂದ್ ರೀತಿ ಸ್ವಾರ್ಥ ಆಗತ್ತ ಅಂತ ಹೇಳ್ಬೋದು. ಇದಕ್ಕಿಂತ ಎಕ್ಸ್ಟ್ರಾ ಏನೈತ್ಲೆ ಯಾವ ಹೆಣ್ಣು ಆಸೆ ಪಡಂಗಿನೂ ಇಲ್ಲ.
ಅದು ತವ್ರ ಮನಿದಾಗ್ಲಿ ಬೇರೆ ಮನಿದಾಗ್ಲಿ ಹೆಣ್ಮಕ್ಳ ಬ ಆಸೆ ಅಂದ್ರ ಇದು ಒಂದೇ ಇರುತ್ತ. ನನ್ ಪ್ರಕಾರ ಅಷ್ಟ್ ಹೆಣ್ಮಕ್ಳಿಗೆ ಬಂಗಾರ ಇಷ್ಟ, ಬೆಳ್ಳಿ ಇಷ್ಟ, ಏನೇನೋ ಹೇಳ್ತಾರ. ಆ ನಾನ್ ಹೇಳೋದಂದ್ರ ಹೆಣ್ಮಕ್ಳದ್ದು ಆಸೆ ಏನಿಲ್ಲ, ಜಸ್ಟ್ ಒಂದ್ ಅರಿಶಿನ ಕುಂಕುಮ ಕೊಟ್ರ ಅವ್ರಿಗೆ ಅದ್ರೊಳಗ ತೃಪ್ತಿ ಇರುತ್ತ. ಅಲ್ಲಿಂದ ಅರಿಶಿನ ಕುಂಕುಮ ತಗೊಂಡು ಎಲ್ಲಾ ಪ್ರೋಗ್ರಾಮ್ ಮುಗಿಸಿ ಜಸ್ಟ್ ಊಟಕ್ ಬಂದಿ ನೋಡ್ರಿ. ಊಟಕ್ ಬರ್ಬೇಕಾದ್ರ ಸಾಯಂಕಾಲ ಆಗ್ಬಿಟ್ಟಿತ್ತು. ಸೊ ಎಲ್ಲಾರ್ದು ಟೈಮ್ ಆಗಿತ್ತಂತೆ ಊಟಕ್ ಬಂದ್ ಕುತ್ಕೊಂಡಿ ನೋಡ್ರಿ. ಇಲ್ಲಿ ಏನ್ ತೋರ್ಸಾತೀನಿ ನಾನು, ಇವ್ರು ನಮ್ ಕಾಕಾನ ಹೆಂಡತಿ ನೋಡ್ರಿ, ಅಂದ್ರೆ ನಮ್ ಚಿಗವ್ವ. ಚಿಗವ್ವ ಅಂದ್ರೆ ನಿಮ್ಗೆ ಅರ್ಥ ಆಗತ್ತಿಲ್ಲ, ಚಿಕ್ಕಮ್ಮ ಏನಂತೀರಿ, ಚಿಕ್ಕವನ್ನ ಹೋಗಿ ನಾವ್ ಚಿಗವ್ವ, ಅದ್ ಆಡೋ ಭಾಷೆ ನಮಗ್ ಚಿಗವ್ವ ಆಗ್ಬಿಟ್ಟೈತಿ. ಜಸ್ಟ್ ಈಗ ಊಟ ಮಾಡೋಣ ಬರ್ರಿ, ಯಾಕಂದ್ರೆ ಎಲ್ಲಾರ ಹೊಟ್ಟಿ ಒಳಗ್ ಏನೈತಿಲ್ಲ ಭಜನೆ ಸ್ಟಾರ್ಟ್ ಆಗೈತಿ ಅಂತ ಹೇಳ್ಬೋದು. ಬಾಳ ಟೈಮ್ ಆಗ್ಬಿಟ್ಟಿತ್ತು. ಮಧ್ಯಾಹ್ನ ಬಂದ್ವೆಲ್ಲ, ಬಂದ್ ತಕ್ಷಣ ಡ್ರೆಸ್ ಚೇಂಜ್ ಮಾಡಿ ಆ ಮತ್ ವಾಪಸ್ ಡ್ರೆಸ್ ಅಂದ್ರೆ ಸಾಡಿ ಹಾಕೊಂಡು ನಾಷ್ಟಾ ಅದೆಲ್ಲ ಮಾಡಕ್ ಟೈಮ್ ಆಗ್ತ ಟೈಮ್ ಆಗತ್ತ ಅಂತೇಳಿ ನಾವೇನು ನಾಷ್ಟಾ ಮಾಡ್ಲಿಲ್ಲ. ಡೈರೆಕ್ಟ್ ಆಗಿ ಪ್ರೋಗ್ರಾಮ್ ಮಾಡಿದ್ರಾಯ್ತಂತ ಜಸ್ಟ್ ಏನೈತಿಲ್ಲ ಪ್ರೋಗ್ರಾಮ್ ಮಾಡಿ ಊಟ ಮುಗಿಸ್ಕೊಂಡು ಜಸ್ಟ್ ಇಲ್ಲಿ ಹೊರಗಡೆ ಬರತ್ತಾರ ನೋಡ್ರಿ ನಮ್ಮಪ್ಪ ಮತ್ ನಮ್ ಕಾಕಾ ಎಲ್ಲಾರು ಏನೈತಿಲ್ಲ ಹೊರಗಡೆ ಬಂದ್ರು. ಅದ್ರೊಳಗ ಏನಾರ ಪ್ರೋಗ್ರಾಮ್ ಮಾಡಿದಾಗ ಬಾಳ ಜಳ ಆಗ್ಬಿಡತ್ ನೋಡ್ರಿ, ನಮಗಂತ್ರ ಫುಲ್ ಒದ್ದಾಡ್ಬಿಡ್ತೀವಿ ಬೆವರಿಗೆ. ಹಂಗಾಗಿ ಜಸ್ಟ್ ಒಂಚೂರ್ ಮನಿ ಹೊರಗಡೆ ಐತಲ್ಲ ಜಾಗ ಇತ್ತು, ಮಸ್ತ್ ಗಾಳಿ ಬರಾತಿತ್ತಂತ ಹೊರಗ್ ಬಂದ್ ನಿಂತ್ಕೊಂಡಿದ್ವಿ. ಇವ್ರನ್ನ ಸ್ವಲ್ಪ ಜನ ಇನ್ನು ಎಲ್ಲಾರು ಬರ್ಬೇಕ್ ನೋಡ್ರಿ, ಹಂಗಾಗಿ ಒಳಗ ಬಿಟ್ಟಿವಿ. ನಮ್ ಇಬ್ಬರ ಅಕ್ಕಾರ ನೋಡ್ರಿ ಇಲ್ಲೇ ನೋಡ್ಬಿಡ್ರಿ, ಯಾಕಂದ್ರ ದೊಡ್ಡ ಅಕ್ಕ ಕಮ್ಮಿ ನಮ್ ಜೊತೆ ಬರೋದು. ಆ ಅಂದ್ರ ಪ್ರೋಗ್ರಾಮಿಗೆ ಬಂದ್ರ ಅವ್ಳು ಸ್ವಲ್ಪ ಕಮ್ಮಿ, ಮೊಬೈಲ್ ಇಂದ ಸ್ವಲ್ಪ ದೂರ ಇರ್ತಾಳ ಅಂತ ಹೇಳ್ಬೋದು. ಅವಳಿಗೆ ಮೊಬೈಲ್ ಹತ್ರ ಬಂದ್ರ ಅಷ್ಟ್ ಇದಾಗಲ್ಲ, ಅಂದ್ರ ನಾಚಿಕ್ ಬರುತ್ತಂತಾಳ, ಹಂಗಾಗಿ ಮೊಬೈಲ್ ಇಂದ ದೂರ ಇರ್ತಾಳ. ಜಸ್ಟ್ ನಾ ಹೊರಗಡೆ ಬಂದ್ ನಿಂತ್ಕೊಂಡಿದ್ದೆ, ಎಲ್ಲಾರು ಏನೈತೆ
Happy birthday to you. Happy birthday to you. Happy birthday dear Appu. Happy birthday to you. Clap clap.
ಈ ಪ್ರೋಗ್ರಾಮ್ ಒಳಗ ಬರ್ಡೇ ಯಾಕ್ ಮಾಡಾತಾರ ಅನ್ಕೋಬೇಡ್ರಿ, ಯಾಕಂದ್ರ ಅವತ್ತಿನ ದಿನಾನೇ ಏನೈತಲ್ಲ ಅಪ್ಪನ್ ಬರ್ಡೇ ಇತ್ತು.
ನಮ್ಮ ತಮ್ಮಾಗ ಒಂದ್ ಕೇಕ್.
ಆ ಟೈಮ್ ಬಂದು ಆರ್ ಗಂಟೆ ಆಗಿತ್ತು. ಸೊ ಬರ್ಡೇ ಮಾಡಾಕ ಆಗ್ಲಿಲ್ಲ, ಟೈಮ್ ಆಗಿತ್ತು. ಇನ್ ಹೋಗ್ಬೇಕಾದ್ರ ನಮಗ್ ದೂರ ಆಗತ್ತ, ಕತ್ಲಾಗತ್ತ, ಬ್ಯಾಡ ಬರ್ಡೇ ಮಾಡೋದು ಮತ್ ಮಾಡೋಣ ಅಂತಂದ್ಲ ನಮ್ಮಕ್ಕ. ಸರಿ ಜಸ್ಟ್ ಹೋಗುವಾಗ ವಿಶ್ ಮಾಡೋಣಂತೆ ಒಂಚೂರ್ ಏನೈತಿಲ್ಲ ವಿಶ್ ಮಾಡಿದ್ದು. ಬಟ್ ಇದನ್ನ ನೀವು ನೋಡಿದ್ರಿ ಹೂವ ಹಾಕಿ ಏನ್ ಮಾಡಿದ್ವಲ್ಲ, ಇದು ಬ- ಬಂದ ತಕ್ಷಣ ಏನಂತಾರೆ ಗ್ರ್ಯಾಂಡ್ ಆಗಿ ಒಂದ್ welcome ಮಾಡಿದ್ವಿ ಅವನಿಗೆ ಹ್ಯಾಪಿ ಬರ್ಡೇ ಹೇಳಿ. ಹೋಗುವಾಗ ಅಷ್ಟೇ ಗ್ರ್ಯಾಂಡ್ ಆಗಿ ಬರ್ತಡೇ ಮಾಡಿ ಕಳಿಸ್ಬೇಕು ಅನ್ನೋ ಉದ್ದೇಶ ನಮ್ದಿತ್ತು. ಬಟ್ ಟೈಮ್ ಸಾಕಾಗ್ಲಿಲ್ಲ, ಯಾಕಂದ್ರ ಆ ಕಡೆಯಿಂದ ಹೋಗುವಾಗ ದೂರ ಆಗತ್ತ ಅವ್ರಿಗೆ ರೂಟ್ ಅಂತೇಳಿ ಸ್ವಲ್ಪ ಜಲ್ದಿ ಹೋಗ್ತೀವಿ, ಬರ್ಡೇ ಏನೋ ಮಾಡೋದ್ ಬೇಡ ಅಂತ ಹೇಳಿದ್ರು. ಹಂಗಾಗಿ ಜಸ್ಟ್ ವಿಶ್ ಮಾಡಿ ಏನೈತಿಲ್ಲ ಕಳ್ಸಿದ್ವಿ. ಸ್ವಲ್ಪ ಬೇಜಾರಾಯ್ತು ಅಷ್ಟೊಂದ್ ಪ್ರೋಗ್ರಾಮ್ ಮಾಡಿದಾಗ. ಆ ಬರ್ತಡೇ ಅನ್ನೋದು ಒಂದ್ ಖುಷಿ ನೋಡ್ರಿ, ಅದ್ರೊಳಗ್ ಜಾಸ್ತಿ ಜನ ಇದ್ರೆ ಇನ್ನೂ ಖುಷಿ ಆಗತ್ತ. ಆ ಅಪ್ಪು ಬರ್ಡೇ ನೋಡಿರಲ್ಲ, ಅವನಿಗೆ ಬರ್ತಡೇ ಈ ಬಲೂನ್ಸ್ ಅಂದ್ರ ಬಾಳ ಇಷ್ಟ ಆಗ್ತಾವು. ನಮಗ ಆ ಊರಾಗ ಎಲ್ ಕೇಕ್ ಸಿಗುತ್ತಂತ ಗೊತ್ತಿರ್ಲಿಲ್ಲ, ಹಂಗಾಗಿ ಹುಡುಗರು ಮುಂಚೆನೆ ತಗೊಂಬಂದ್ಬಿಟ್ಟಿದ್ರು. ಇಲ್ಲ ಅಂದ್ರ ಅದ್ರ ಜೊತೆನ ತರಿಸ್ತಿದ್ವಿ. ಸ್ವಲ್ಪ ಬರ್ಡೇ ಮಾಡ್ಲಾರ್ದ ಬೇಜಾರಾಯ್ತು, ಉಳ್ದಿದ್ದೆಲ್ಲಾ ಪ್ರೋಗ್ರಾಮ್ ಮಾಡಿ ಏನೈತಿಲ್ಲ ಖುಷಿ ಆಯ್ತು. ಆ ನಮ್ಮ ಉತ್ತರ ಕರ್ನಾಟಕ ಕಡೆ ಸಕ್ರಿ ಗೊಂಬಿ ಆರತಿ ಕೊಡೋ ಪದ್ಧತಿ ಏನೈತಿಲ್ಲ ನಿಮಗ್ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದಿಗೆ. Thanks for watching.